ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ಇದು ಕರ್ನಾಟಕದಲ್ಲಿ ಕರ್ನಾ ಕರ್ನಾಟಕದವರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ ಅಂತ ಈ ಥರದ ಹೋರಾಟಗಳು ಸುಮಾರು ಕೇಳಿರ್ತೀರ, ನೋಡಿರ್ತೀರ. ಅದರಿಂದ ಏನು ಉಪಯೋಗ ಅಂತೂ ಆಗಿರಲ್ಲ. ಅಲ್ಲಿ ಅಲ್ಲಿ ಸ್ವಲ್ಪ ಗಲಾಟೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಡಿಯೋಗಳೆಲ್ಲ ನೋಡಿರ್ತೀರ. ಅಲ್ಲಿ ಅವ್ನು ಕನ್ನಡ ಮಾತಾಡಲಿಲ್ಲ, ಬ್ಯಾಂಕಲ್ಲಿ ಇವನು ಇಲ್ಲಿ ಮಾತಾಡಲಿಲ್ಲ, ಅದು ಇದು ಎಲ್ಲ ನೋಡಿರ್ತೀರ. ಆಮೇಲೆ ನಾವು ಹೋಗಿ ಅಲ್ಲಿ ಯಾವುದೋ ರೈಲ್ವೆ ಸ್ಟೇಷನಲ್ಲಿ, ಅಲ್ಲಿ ಇಲ್ಲಿ ಮೆಟ್ರೋದಲ್ಲಿ ಹಿಂದಿನ ಏರಿಕೆ ಇದೆಲ್ಲ ನೋಡಿರ್ತೀರ. ಇದೇನು ಅಂತಂದರೆ ಎಲ್ಲ ಬೇರೆ ರಾಜ್ಯದಿಂದ ಬಂದಂಥವ್ರು ಎಲ್ಲ ನಮ್ಮ ಈ ರೀಜನಲ್ ಸಂಸ್ಕೃತಿ ಮತ್ತು ಆ ಭಾಷೆ ಮೇಲೆ, ಸೊ ಅಲ್ಲಿನ ಜನಗಳ ಮೇಲೆ ಹೇರಿಕೆ ಅನ್ನೋದನ್ನು ಮಾಡ್ತಿದ್ದಾರೆ. ಜೊತೆಗೆ ನಮ್ಮ ನಮ್ಮ ಬೇರೆ ರಾಜ್ಯದಿಂದ ನಮ್ಮ ಒಂದು ರಾಜ್ಯಕ್ಕೆ ಬಂದು ಇಲ್ಲೇ ಒಂದು ಕೆಲಸಗಳನ್ನ ಕಟ್ಕೊಂಡು, ಇಲ್ಲೇ ವಾ ವಾಸ ಇದ್ಕೊಂಡು, ಇಲ್ಲೇ ಸೈಟು ಮನೆ ಎಲ್ಲ ಪ್ರತಿಯೊಂದು ತಗೊಂಡು ಚೆನ್ನಾಗಿರ್ತಾರೆ. ಒಂದು ವೇಳೆ ಏನಾದರೂ ನೀರು ಬಂದು ತುಂಬ್ಕೊಂತು, ಇಲ್ಲೇನೋ ಪ್ರಾಬ್ಲಮ್ ಆಯಿತು ಅಂತಂದರೆ ಬೈಯೋದು, ಅವಾಗ ಬೆಂಗಳೂರಿಗೆ ಬೈಯೋದು, ಇಲ್ಲಿ ಅದು ಸರಿ ಇಲ್ಲ, ಇದು ಇಲ್ಲಿ ಸರಿ ಇಲ್ಲ, ನೀರು ಬರುತ್ತೆ, ಹಂಗೆ ಬರುತ್ತೆ, ಹಿಂಗೆ ಬರುತ್ತೆ ಅಂತ ಬೈಯೋದು. ಆದರೂ ಕೂಡ ನಮ್ಮ ಜನ ಬೇರೆ ರಾಜ್ಯದಿಂದ ಬಂದಂಥವ್ರಿಗೇನೆ ಉಣ್ಣಕ್ಕೆ ಹೋಯ್ತಿರ್ತಾರೆ. ಸೊ ಏನಕ್ಕೆಲ್ಲ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂತಂದರೆ, ಮತ್ತೆ ಕರ್ನಾಟಕದಲ್ಲಿ ಅದು ಕನ್ನಡಿಗರು ಸೇರಿಕೊಂಡು, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಒಂದು ಒಂದು ಹೋರಾಟ ಅಂತ ಹೇಳ್ಬೋದು. ಅದಕ್ಕೆ ಒಂದು ಮುನ್ನುಡಿ ಅಂತಲೇ ಹೇಳ್ಬೋದು ಇದನ್ನ. ಸೊ ಕನ್ನಡಿಗರಿಗೆ ಉದ್ಯೋಗ ಅಂತ ಒಂದು ಟ್ವಿಟರ್ ಅಂದರೆ ಎಕ್ಸಲ್ಲಿ ಒಂದು ಅಭಿಯಾನನ ಶುರು ಮಾಡಿದ್ದಾರೆ. ಅದಕ್ಕೆ ಹ್ಯಾಶ್ಟ್ಯಾಗ್ ಕರ್ನಾಟಕದವರಿಗೆ ಉದ್ಯೋಗ, ಜಾಬ್ ಫಾರ್ ಕನ್ನಡಿಗಾಸ್ ಅಂತ ಒಂದು ಹ್ಯಾಶ್ಟ್ಯಾಗ್ ಇಟ್ಕೊಂಡು ಒಂದು ಈ ಕರ್ನಾಟಕದಲ್ಲಿರುವಂಥ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಒಂದು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದನ್ನು ಇಟ್ಕೊಂಡು ಇಚ್ಛೆಯಿಂದ, ಸೊ ಅದು ಒಂದು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಹೋರಾಟ ನಡೀತಾ ಇದೆ. ಸೊ ಇದು ಓನ್ಲಿ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾಗೆ ಒಂದು ಮೀಸಲು ಅಂತ ಹೇಳ್ಬೋದು. ಬಟ್ ಹೊರಗಡೆ ಕೂಡ ಅದನ್ನು ಹೋರಾಟ ಕೂಡ ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇದು ಒಂದು ಸ್ವಲ್ಪ ಎಲ್ಲ ಸ್ಟಾರ್ಟಿಂಗ್ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಈ ಥರ ಸುಮಾರೆಲ್ಲ ಮಾಡ್ಕೊಂಡು ಬಂದಿದ್ದೀವಿ, ಅಲ್ಲಿ ಇಲ್ಲಿ ನಾವು ಕೂಡ ವಾಯ್ಸ್ ರೈಸ್ ಮಾಡಿದ್ದೀವಿ. ಬಟ್ ಅಂಥ ಒಂದು ರಿಸಲ್ಟ್ ಸಿಕ್ಕಿಲ್ಲ ಇದಕ್ಕೆ. ಅಂದರೆ ಅದು ಕಾನೂನು ಪ್ರಕಾರನೇ ಆಗಬೇಕು ಗೌರ್ವ ಸರ್ಕಾರದಿಂದ. ಸೊ ಅದು ಮೀಸಲು ಅಂತ ಇಡಬೇಕು, ಈ ಆ ಜಾತಿಗೆ ಈ ಜಾತಿಗೆ ಅಂತ ಏನು ಇಟ್ಟಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇಷ್ಟು ಒಂದು ಕೆಲಸ ಕೊಡಲೇಬೇಕು ಅನ್ನೋದೊಂದು ಅದು ರೂಲ್ ತಂದ್ರೇ, ಕಾನೂನು ತಂದ್ರೇ ಸೊ ಕನ್ನಡಿಗರಿಗೆ ಕನ್ನಡಿಗರಿಗೆ ಎಲ್ಲೋ ಒಂದು ಸ್ವಲ್ಪ ನ್ಯಾಯ ಒದಗಿಸಿದಂಗೆ ಆಗುತ್ತೆ. ಇಲ್ಲ ಅಂತಂದರೆ ಬೇರೆ ರಾಜ್ಯದಿಂದ ಬಂದಂಥವ್ರು ಇಲ್ಲಿ ನಮ್ಮ ಒಂದು ಉದ್ಯೋಗಗಳನ್ನ ಕಿತ್ಕೊಂಡು ಹೋಗ್ತಾರೆ. ಸೊ ಅದು ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ಸರ್ಕಾರಿ ಉದ್ಯೋಗದಲ್ಲಾಗಿರ್ಬೋದು, ಆ್ಯಂಡ್ ಈ I T ಇಂಡಸ್ಟ್ರಿಲಾದ್ರಾಗಿರ್ಬೋದು, ಯಾವುದ್ರಲ್ಲೂ ತಗೊಳ್ಳಿ ನೀವು, ಎಲ್ಲ ಅವರೇ ಬರ್ತಾರೆ. ಸೊ ಈ ಸರ್ಕಾರಿ ಉದ್ಯೋಗ ಅಂತ ಹೇಳ್ತೀವಲ್ಲ, ಅದರಲ್ಲೂ ಮುಖ್ಯವಾಗಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳು ಕೆಲವೊಂದು ಇರ್ತವೆ, ರೈಲ್ವೆ ಆದ್ರೂ ಆಗಿರ್ಬೋದು, ಬ್ಯಾಂಕ್ ಬ್ಯಾಂಕಿಂಗ್ ಇದರಲ್ಲಿ. ಸೊ ಈ ಥರದ್ರಲ್ಲೆಲ್ಲನೂ ಜಾಸ್ತಿ ಬಂದ್ಬಿಟ್ಟು ಉತ್ತರ ಭಾರತದವರು ಇವರೇ ಇರ್ತಾರೆ. ಸೊ ಅದರಲ್ಲೂ ಮುಖ್ಯವಾಗಿ ನೋಡೋದಾದರೆ ರೈಲ್ವೆನಲ್ಲಿ ಮತ್ತು ಬ್ಯಾಂಕಿಂಗಲ್ಲಿ ನೀವು ಗಲಾಟೆ ಅಲ್ಲಿ ಇಲ್ಲಿ ಕೇಳಿಸ್ಕೊಂತಿರ್ತಾರೆ. ಬ್ಯಾಂಕಿಂಗಲ್ಲಿ ಅಲ್ಲಿ ಎಲ್ಲೋ ಗ್ರಾಮೀಣ ಬ್ಯಾಂಕಲ್ಲೂ ಕೂಡ ಅವ್ನು ಅವನೆಲ್ಲೋ ಉತ್ತರ ಭಾರತದವನು ಬಂದು ಹಿಂದಿಯವನು ಬಂದು ಕುತ್ಕೊತಾನೆ. ಅಲ್ಲಿ ಹಳ್ಳಿಯಲ್ಲಿರೋರಿಗೆ ಹಿಂದಿ ಬರಲ್ಲ ಸುಮಾರು ಜನಕ್ಕೆ, ಬಟ್ ಅಲ್ಲಿ ಗಲಾಟೆಗಳು ಸ್ಟಾರ್ಟ್ ಆಗೋಗುತ್ತೆ. ಸೊ ಇದೇ ಪ್ರಾಬ್ಲಮ್ ಆಗ್ತಿರೋದು. ಆಮೇಲೆ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕೆಲವೊಂದು ಎಕ್ಸಾಮ್ಗಳು ಯಾವ ರೀತಿ ನಡೆಸ್ತಾರೆ ಅಂತ ನಿಮಗೆ ನೋಡಿರ್ತೀರ.
ಅಲ್ಲಿ ಎಕ್ಸಾಮ್ಗಳು ನಡೆಸೋದು ನೋಡಿದ್ರೆ ಪೇಪರ್ ಲೀಕ್ ಆಗುವಂಥದ್ದು, ಆಮೇಲೆ ಕಾಪಿ ಹೊಡೆಯುವಂಥದ್ದು, ಈ ಥರದ್ದೆಲ್ಲ ಸುಮಾರು ನಡೆಯುತ್ತೆ ಅಲ್ಲಿ. ಸೊ ಅದಕ್ಕೋಸ್ಕರನೇ ಅವರು ತುಂಬ ಬೇ ಪಾಸ್ ಆಗುವಂಥದ್ದು, ಅವ್ರದ್ದು ಸೊ ಪಾಸಿಂಗ್ ರೇಟ್ ಕೂಡ ತುಂಬ ಜಾಸ್ತಿ ಇರೋದು. ನಮ್ಮಲ್ಲಿರೋಷ್ಟು ಸ್ಟ್ರಿಕ್ಟಾಗಿ ಅಂತೂ ಎಕ್ಸಾಮ್ ನಡೆಸಲ್ಲ ಅವರು. ಆಮೇಲೆ ನಮ್ಮಲ್ಲಿರೋರಿಗೆ ಆ ಒಂದು ಗೌರ್ಮೆಂಟ್ ಜಾಬ್ಗಳಲ್ಲಿ ಆ ಒಂದು ಆಸಕ್ತಿನ ಹೊಂಟೋಗ್ಬಿಟ್ಟಿದೆ. ನಾವು ಏನು ಮಾಡಿದ್ರು ನಮ್ಗೆ ಸಿಗಲ್ಲ ಗುರು ಅನ್ನೋ ಒಂದು ಮೆಂಟಾಲಿಟಿ ನಾವು ಬಂದುಬಿಟ್ಟಿದ್ದೀವಿ. ನಿಜವಾಗ್ಲೂ ನಾವು ಸ್ಟಾರ್ಟಿಂಗಲ್ಲಿ ಯಾವಾಗ ರೈಲ್ವೇದಲ್ಲೆಲ್ಲ ಟ್ರೈ ಮಾಡಿದ್ವಿ, ಬಟ್ ನಮ್ಗೆ ಸಿಗೋದೇ ಇಲ್ಲ, ಅದು ಏನು ಅಂತ ಗೊತ್ತಿಲ್ಲ, ಬಟ್ ನಮ್ಗೆ ಚಾನ್ಸೇ ಇಲ್ಲ. ಆ್ಯಂಡ್ ಕನ್ನಡದಲ್ಲೂ ಕೂಡ ಕೆಲವೊಂದು ಎಕ್ಸಾಮ್ಗಳನ್ನ ಅದು ಬರೆಯೋಕ್ಕೆ ಅವಕಾಶ ಕೊಡಬೇಕು. ಸೊ ಅದು ಕೆಲವಕ್ಕಿಲ್ಲ ಅಂತ ಅನ್ಕೊತೀನಿ. ಸೊ ಈ ಥರದ್ದೆಲ್ಲ ಸುಮಾರು ಪ್ರಾಬ್ಲಮ್ಗಳಿದ್ದಾವೆ. ಸೊ ಅದಕ್ಕೋಸ್ಕರ ನಮ್ಮಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲದೇ ಬೇರೆ ರಾಜ್ಯದಿಂದ ಬಂದು ಅವರು ಇಲ್ಲೇ ಉದ್ಯೋಗನ ಹುಡ್ಕೊಂಡು ಇಲ್ಲೇ ಮನೆ ಮಠ ಎಲ್ಲ ಮಾಡ್ಕೊಂಡು ಆರಾಮಾಗಿದ್ದಾರೆ. ಮೊದಲು ಹೇಳಿದ್ನಲ್ಲ, ಇಲ್ಲಿ ಚೆನ್ನಾಗಿದ್ದಾಗ ಚೆನ್ನಾಗಿರ್ತಾರೆ, ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದಾಗ ಬೆಂಗಳೂರನ್ನ ಬೈಯೋದು, ಸೊ ಕರ್ನಾಟಕನ ಬೈಯೋದು, ಇಲ್ಲಿನ ಜನಗಳಿಗೆ ಬೈಯೋದು. ನಾವು ಒಂಚೂರು ಕನ್ನಡ ಕಲ್ತ್ಕೊಳ್ರಪ್ಪ ಅಂತಂದರೆ ಸಾಕು, ನಮ್ಮ ಮೇಲೇ ದುರಂಕಾರದ ಮಾತುಗಳೆಲ್ಲ ಆಡ್ಕೊಂಬರ್ತಾರೆ, ನಾವು ಯಾಕೆ ಕಲಿಬೇಕು ಹಾಗೆ ಹೇಗೆ ಅಂತ. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಾಗ್ತಿದೆ. ಸೊ ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅಂತ ಇಷ್ಟೊಂದು ಬೇರೆ ಬೇರೆ ರಾಜ್ಯದ ಕೆಲವು ರಾಜ್ಯದಲ್ಲಿ ನೋಡಿದೆ, ಮಧ್ಯಪ್ರದೇಶ, ಗುಜರಾತ್ ಗುಜರಾತ್ ಅನ್ಸುತ್ತೆ, ಲಾಕೃತಿ ನೋಡ್ಕೊಳ್ಳಿ ನೀವು. ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಇರುವಂಥ ಸ್ಥಳೀಯರಿಗೇ ಕೆಲಸ ಕೊಡಬೇಕು ಅಂತ ಅವರು ಮಾಡ್ಕೊಂಡಿದ್ದಾರೆ. ಸೊ ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ಆ ಥರ ತಪ್ಪೇನಿಲ್ಲ ನನ್ನ ಪ್ರಕಾರ. ಓಕೆ, ನೀವು ಅದಕ್ಕೆ ಎಂತ ಅದಕ್ಕೆ ಅದಕ್ಕೆ ನಾಲೆಜ್ ಇರಬೇಕು. ಆ್ಯಂಡ್ ಪ್ರತಿಯೊಂದನ್ನು ನೋಡಿಬಿಟ್ಟೆ ಕೊಡಬೇಕಾಗಿದೆ. ಸುಮ್ಮನೆ ತಂದ್ಬಿಟ್ಟು ಇವ್ನು ಕರ್ನಾಟಕದವನು ಅಂತ ಹೇಳ್ಬಿಟ್ಟು ಕೆಲಸ ಕೊಡೋಕ್ಕಂತೂ ಆಗೋದಿಲ್ಲ. ಸೊ ಒಂದು ನಾಲೆಜ್ ಇದೆಯಾ ಅದನ್ನ ನೋಡಿ, ವಿದ್ಯಾರ್ಹತೆ ಇದೆಯಾ ಅದನ್ನ ನೋಡೇ ಕೊಡಬೇಕಾಗುತ್ತೆ. ಸೊ ಅದು ಅಟ್ಲೀಸ್ಟ್ ಅದನ್ನು ನೋಡ್ಕೊಡಿ. ಆ್ಯಂಡ್ I ಟಿನಲ್ಲಂತೂ ಸಾವ್ ಇದರಲ್ಲೆಲ್ಲ ಸಿಕ್ಕಾಪಟ್ಟೆ ಗ್ರೂಪಿಸಮ್ಮು, ಈ ತೆಲುಗುನವರು, ತಮಿಳವರು, ಮಲಯಾಳೀಸು ಅವರವರೇ ಒಂದು ಗ್ರೂಪ್ಗಳನ್ನ ಮಾಡಿಕೊಂಡು ಸೊ ಇವ್ರಿಗೆ ಮಾತ್ರ ಕೆಲಸ ಕೊಡಬೇಕು ಅನ್ನೋ ಒಂದು ರೀಸೆಂಟಾಗಿ ಕೆಲವೊಂದು ವಾಟ್ಸಪ್ ಚಾಟ್ ಎಲ್ಲನೂ ಲೀಕ್ ಆಗಿತ್ತು ಅಂತ ಅನಿಸುತ್ತೆ. ಸೊ ಇದರಲ್ಲಿ ಹೆವಿ ಇದಿದೆ ಮಾತ್ರ ಹೇಳ್ತೀನಿ ಕೇಳಿ. ನಮ್ಗೆ ಹೆಂಗಿದೀವಿ ಅಂತಂದರೆ ಕರ್ನಾಟಕದವರು, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಲ್ಲಿ ಸುತ್ತಮುತ್ತ ರಾಜ್ಯದವ್ರ ಜೊತೆಗೆ ಆ ಉತ್ತರ ಭಾರತದಿಂದ ಬಂದವರು ಕೂಡ ನಮ್ಮನ್ನು ಹಾಕೊಂಡು ತುಳಿಯುವಂಥ ಪ್ರಯತ್ನಗಳಂತೂ ಆಗ್ತಾ ಇದ್ದಾವೆ. ಈ ಕಡೆ ಮ ಕೇರಳದಿಂದ, ಈ ಕಡೆ ತ ಆಂಧ್ರದಿಂದ, ಸೊ ಈ ಕಡೆ ತಮಿಳವರು, ಪ್ರತಿಯೊಂದು ಕಡೆಯಿಂದ ಕೂಡ ನಮ್ಮನ್ನು ಹೊಡೆಯೋರೇ ಇದ್ದಾರೆ. ಇಷ್ಟನ್ನೆಲ್ಲ ತಡ್ಕೊಂಡು ಇದೀವಲ್ಲ ಇಲ್ಲಿವರೆಗೂ, ನಿಜವಾಗ್ಲೂ ನಾವು ನಮ್ಮಷ್ಟು ಯಾವ ನನ್ನ ಮಕ್ಕಳು ಅನುಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಇದನ್ನ ಹಿಂಗೆ ಬಿಟ್ಟರೆ ಬೆಂಗಳೂರನ್ನ ಅರ್ಧ ಹೊಸೂರು, ಅರ್ಧ ಈ ಕಡೆ ಆಂಧ್ರದವರು, ಇಲ್ಲ ಈ ಕಡೆ ಕೇರಳದವರು ಕಿತ್ಕೊಂಡು ಹೊಂಟೋಗ್ಬಿಡ್ತಾರೆ ಅಷ್ಟೇ. ಇವಾಗ ಆಲ್ಮೋಸ್ಟ್ ಬೆಂಗಳೂರಿರುವಂಥ ಪಿ ಜಿಗಳು ನಡೆಸ್ತಿರೋದು ಯಾವನು? ಎಲ್ಲ ತೆಲುಗುವರೇನೆ, ಆಂಧ್ರದವರು, ಆಂಧ್ರ ಅಥವಾ ತೆಲಂಗಾಣ ತೆಲುಗುವರೇನೆ. ನಡೆಸಲಿ, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅಟ್ಲೀಸ್ಟ್ ಕನ್ನಡದಲ್ಲಿ ಮಾತಾಡುವಂಥದ್ದು, ಸೊ ಇಲ್ಲಿರೋವಂಥವ್ರಿಗೆ ಸ್ವಲ್ಪ ಕೆಲಸ ಕೊಡುವಂಥದ್ದು. ಆ್ಯಂಡ್ ಇನ್ನೊಂದು ಏನಾಗುತ್ತೆ ಅಂತಂದರೆ, ಇವಾಗ ಅವ್ರು ಆಂಧ್ರದ, ನಾನು ಸುಮಾರು ಕಡೆ ಕೇಳಿದ್ದೀನಿ, ಪಿ ಜಿ ಅಂತಂದರೆ ಅದೇನು ಪಿ ಜಿ ಊಟ ಹಾಗೆ ಹೇಗೆ ಅಂತ. ಬಟ್ ನಾನು ಕೆಲವೊಂದು ಕರ್ನಾಟಕಲ್ಲೇ ಕರ್ನಾಟಕದವ್ರು ನಡೆಸುವಂಥ ಪಿ ಜಿಗಳು ನೋಡಿದ್ದೀನಿ, ತುಂಬ ಊಟ ಚೆನ್ನಾಗಿ ಕೊಡ್ತಾರೆ, ಊಟನ ತುಂಬ ಚೆನ್ನಾಗಿ ಕೊಡ್ತಾರೆ. ಬಟ್ ಈ ಆಂಧ್ರದವ್ರು ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ ನನಗೆ. ಆ್ಯಂಡ್ ಇದಕ್ಕೆ ನಾವು ಮೊದಲೇ ಹೇಳ್ದಾಗಿನ ಸರ್ಕಾರ ಒಂದು ಕಠಿಣವಾದ ಒಂದು ಕಾನೂನು ತರಬೇಕು. ಆ್ಯಂಡ್ ಕನ್ನಡಿಗರಿಗೆ, ಕರ್ನಾಟಕದ ಇರುವಂಥವ್ರಿಗೆ ಒಂದು ಹೆಲ್ಪ್ ಆಗೋ ರೀತಿಯಲ್ಲಿ ಏನಾದರೂ ಒಂದು ಕಾನೂನು ತಂದು ಸೊ ಕನ್ನಡಿಗರಿಗೆ ಒಳ್ಳೇದು ಮಾಡುವಂಥ ಒಂದು ಪ್ರಯತ್ನ ಮಾಡಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಆ್ಯಂಡ್ ನಾನು ಹೇಳೋದು ಓನ್ಲಿ ಬೆಂಗಳೂರು, ಮೈಸೂರು ಇದನ್ನೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಉತ್ತರ ಕರ್ನಾಟಕ ಕಡೆ ಕೂಡ ಈ ಒಂದು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವಂಥದ್ದು ಮಾಡಬೇಕು ಸರ್ಕಾರ. ಅದು ಯಾವ ಸರ್ಕಾರ ಆದರೂ ಕೂಡ ಅಷ್ಟೇ. ಅಲ್ಲಿರುವಂಥ ಹಲ್ಕ ನನ್ನ ಮಕ್ಕಳಿದ್ದಾರೆ ಪಾಲಿಟಿಷಿಯನ್ಗಳು, ಸುಮ್ಮನೆ ಬಂದ್ಬಿಟ್ಟು ಅದು ಇದು ಅಂತ ಇಲ್ಲಿ ಬಂದು ಪುಂಗ್ತಾರೆ. ಆಮೇಲೆ ಇವ್ರ ಸರ್ಕಾರ ಇದ್ದಾಗ ಅವ್ರ ಮೇಲೆ ಹಾಕೋದು, ಅವ್ರ ಸರ್ಕಾರ ಬಂದು ಇದ್ದಾಗ ಇವ್ರ ಮೇಲೆ ಹಾಕೋದು. ಆ್ಯಂಡ್ ಸುಮಾರು ಜನ ಅಲ್ಲಿರುವಂಥವ್ರು ಉತ್ತರ ಕರ್ನಾಟಕ ಕಡೆಯವರು ಸುಮಾರು ಜನ ಸಿ ಎಮ್ ಆಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಬೊಮ್ಮಾಯಿ ಇದ್ರು, ಶೆಟ್ಟರ್ ಇದ್ರು. ಸೊ ಇವು ಏನು ಕಿತ್ತಾಕ್ತಾರೆ ಗೊತ್ತಿಲ್ಲ. ಅವ್ನು ಯತ್ನಾಳಿದಾನೆ, ಸುಮ್ಮನೆ ಮಾತೆತ್ತಿದ್ರೆ ಹಿಂದೂ ಮುಸ್ಲಿಮು ಅಂತ ಒದರಾಡ್ತಿರ್ತಾನೆ. ಉದ್ಯೋಗ ಕೊಡಿಸ್ಬೇಕು, ಅಲ್ಲೇನೋ ಒಂದು ಫ್ಯಾಕ್ಟ್ರಿಗಳು ತೆಗಿಬೇಕು, ಕೈಗಾರಿಕಾ ಅಭಿವೃದ್ಧಿ ಮಾಡಬೇಕು, ಅದು ಯಾವುದೂ ಇಲ್ಲ. ಎಲ್ಲ ನಾಲಾಯಕ್ ನನ್ನ ಮಕ್ಕಳು ತಮ್ಮ ತಮ್ಮ ಲಾಭಗಳು ನೋಡ್ಕೊತಾರೆ ಅಷ್ಟೇ. ನಾವು ಆರುನೂರು ಆರುನೂರೈವತ್ತು ಏಳ್ನೂರು ಎಂಟುನೂರು ಕಿಲೋಮೀಟ್ರಿಂದ ಬಂದು ಸಾಯ್ಬೇಕಿಲ್ಲಿ ಬೆಂಗಳೂರಲ್ಲಿ ಬಂದು. ನಮ್ಗೆ ಎಂಥ ಅಂಥ ದರ್ದ ಏನು ಬಂದಿದೆ? ಅಟ್ಲೀಸ್ಟ್ ಅಲ್ಲೇ ಮಾಡಿಕೊಟ್ರೆ ನಾವು ಅಲ್ಲೇ ಮಾಡ್ಕೊಂಡು ಇರ್ತಾರೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮೂವತ್ತರ ನೀವು ಹತ್ತಿಪ್ಪತ್ತು ಸಾವಿರಕ್ಕೆಲ್ಲ ನೀವು ಬಂದು ಸಾಯ್ಬೇಕಿಲ್ಲಿ ನಾವು ಮನೆ ಮಠ ಬಿಟ್ಟು ವರ್ಷಾನ್ಗಟ್ಲೆ. ಅವ್ರ ಮನೆ ಮಕ್ಕಳು ಮಾತ್ರ ಆರಾಮಾಗಿ ಬೆಂಗಳೂರಲ್ಲಿ ಅಥವಾ ಎಲ್ಲೋ ಒಂದು ಕಡೆಗೆ ಫಾರಿನಲ್ಲಿ ಓದ್ಕೊಂಡು ಆರಾಮಾಗಿರ್ತಾರೆ. ಆ್ಯಂಡ್ ನಮ್ಮ ಜನ ಈ ಜಾತಿ ಅದು ಧರ್ಮ ಅದು ಇದು ಅಂತ ಕಿತ್ತಾಡ್ ಸಾಯ್ತಾರೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾವು ಬಂದು ಇಲ್ಲಿ ಹತ್ತು ಹನ್ನೆರಡು ವರ್ಷ ಆಯಿತು, ಏನು ಕಿತ್ತಾಕಾಗಿಲ್ಲ, ಮಾಡಿದ್ದು ಅಲ್ಲಿಗೆ ಹೋಗುತ್ತೆ ಅಷ್ಟೇ. ಸೊ ಇಂಥ ಪರಿಸ್ಥಿತಿಲಂತೂ ಕರ್ನಾಟಕ ಇದ್ದಾರೆ. ಆ್ಯಂಡ್ ನಾನು ಹೇಳೋದು ಇವಾಗ ರೀಸೆಂಟಾಗಿ ನೋಡಿದೆ, ಯಾರೋ ಒಂದು ತಮಿಳ್ನಾಡವನು ಸ್ಟಾಲಿನ್ ಇಲ್ಲೆಲ್ಲ ಹೊಸೂರಲ್ಲೆಲ್ಲ ಏರ್ಪೋರ್ಟ್ ಮಾಡ್ತಿದಾರಂತೆ. ಆ್ಯಂಡ್ ಬೆಂಗಳೂರಿನ ಆಲ್ರೆಡಿ ಮಹಾನಗರ ಪಾಲಿಕೆನ ನಾಲ್ಕು ಭಾಗ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲೂ ಕೂಡ ಇದ್ದಾರಂತೆ. ಆ್ಯಂಡ್ ರೀಸೆಂಟಾಗಿ ಬಿ ಎಮ್ ಟಿ ಸಿಗೆ ಬಸ್ ಡ್ರೈವರ್ಗಳ ಮಲಯಾಳೀಸ್ ತೊಗೋಬೇಕು ಅಂತಿದ್ರಂತೆ. ಆ್ಯಂಡ್ ಆಟೋ ಡ್ರೈವರ್ಸು ಮತ್ತು ರ್ಯಾಪಿಡೋದವರು ಎಲ್ಲೋ ಸುಮ್ಮನೆ ಆ ಹಿಂದಿ ಅವರು ಸಿಕ್ ಸಿಕ್ಕೋರೆಲ್ಲ ಬಂದ್ಬಿಟ್ಟು ಮಾಡ್ತಿದ್ದಾರೆ. ನಾನು ಹೇಳ್ತಾ ಇಲ್ವಾ, ಅನುಭವಿಸ್ತಾರೆ. ನಿಜವಾಗ್ಲೂ ವಾಯ್ಸ್ ರೈಸ್ ಮಾಡಿಲ್ಲ ಅಂತಂದರೆ ನಿಜವಾಗ್ಲೂ ಅನುಭವಿಸ್ತೀರಾ. ಕರ್ನಾಟಕದಲ್ಲಿ, ಅದ್ರಲ್ಲೂ ಮುಖ್ಯ ಬೆಂಗಳೂರಲ್ಲಿ ಕನ್ನಡದಲ್ಲಿ ಮಾತಾಡಬೇಕು ಅಂದ್ರೂ ಕೂಡ ನಾವು ಹೆದರ್ಬೇಕಾಗುತ್ತೆ. ಆ ಒಂದು ಮಟ್ಟಕ್ಕೆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ನಾವು ಅರ್ಥ ಮಾಡ್ಕೊಬೇಕು, ಒಂದು ಒಗ್ಗಟ್ಟಿರಬೇಕು. ಇಲ್ಲ ಅಂತಂದರೆ ಬೇರೆಯವನು ಉಣ್ಕೊಂಡು ಹೋಗ್ಬಿಡ್ತಾನೆ ಅಷ್ಟೇ. ಸೊ ಈ ಥರದ್ದು ಆಗೋದು ಬೇಡ. ಆ್ಯಂಡ್ ಎಲ್ಲದಕ್ಕೂ ಕೂಡ ಒಂದು ಭಾಷೆ, ನೆಲ, ಜಲ ಅಂತ ಬಂದಾಗ ಒಂದು ಒಗ್ಗಟ್ಟಂತೂ ಪ್ರದರ್ಶನ ಮಾಡಲೇಬೇಕು. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಮುಂದಿನ ಪೀಳಿಗೆಗೆ ನಾವು ಏನು ಕೊಟ್ಟು ಹೋಗ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟು. ಆ್ಯಂಡ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕದಲ್ಲಿರುವಂಥ ಹಲ್ಕ ರಾಜಕಾರಣಿಗಳಿಗೆ ಒಂಚೂರು ನಿಮ್ಮ ಒಂಚೂರು ಏನಾದರೂ ನಿಮಗೆ ಮನಸ್ ಮಾನವೀಯತೆ, ಇಷ್ಟು ದಿನ ಇಷ್ಟು ವರ್ಷ ನೀವೇನು ರಾಜ ರಾಜಕಾರಣ ಮಾಡಿದಿರಲ್ವ, ಒಂದು ಸ್ವಲ್ಪನಾದರೂ ಏನಾದರೂ ಇದ್ದರೆ ಸ್ವಲ್ಪ ಉತ್ತರ ಕರ್ನಾಟಕ ಕಡೆಗೆ ಏನಾದರೂ ಒಂಚೂರು ಅಭಿವೃದ್ಧಿ ಮಾಡಿ. ಆ್ಯಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಪ್ರಿಯಾಂಕ್ ಖರ್ಗೆ, ಚಿತ್ತಾಪುರ, ಗುಲ್ಬರ್ಗ ಎಷ್ಟೋ ಜನ ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾರೆ. ನಿಮ್ಗೇನಾದರೂ ಒಂದು ಅಲ್ಲಿನ ಜನಗಳ ಬಗ್ಗೆ ಏನಾದರೂ ಒಂಚೂರು ಕಾಳಜಿ ಇದ್ದರೆ ಏನಾದರೂ ಅಭಿವೃದ್ಧಿ ಮಾಡುವಂಥ ಆಗುವಂಥ ಒಂದು ಜನಗಳಿಗೆ ಹೆಲ್ಪ್ ಆಗುವಂಥ ಕೆಲಸಗಳನ್ನ ಮಾಡಿ. ಅದನ್ನೆಲ್ಲ ಬಿಟ್ಟು ಸುಮ್ಮನೆ ಟ್ವಿಟರಲ್ಲಿ ಅಲ್ಲಿ ಇಲ್ಲಿ ಅದೆಲ್ಲ ಆಗಲ್ಲ. ಆಮೇಲೆ ಇವಾಗ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿದ್ದಂಥ ಒಂದು ಕೈಗಾರಿಕೆ ಇದು ಈ ಟೈಮಲ್ಲಿ ಇಲ್ಲ. ಅವು ಎಷ್ಟು ನಾವು ಬೆಂಗಳೂರು ಬಂದಾಗ ಸ್ಟಾರ್ಟಿಂಗಲ್ಲಿ ಎಷ್ಟು ಅಪಾಯಿಂಟ್ಗಳು ತೊಗೊತಾ ಇದ್ರು, ಇವಾಗ ಎಲ್ಲಿ ಇಲ್ಲವೇ ಇಲ್ಲ. ಆಮೇಲೆ ಬೆಂಗಳೂರಿಗೆ ಅಂಥ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳು ಯಾವು ಬರ್ತಾನೂ ಇಲ್ಲ ಇವಾಗ. ಆ್ಯಂಡ್ ಬೇರೆ ಬೇರೆ ರಾಜ್ಯದ ಸಿಟಿಗಳಲ್ಲೂ ಕೂಡ ಕಾಂಪಿಟೇಷನ್ ಇದೆ ಇವಾಗ. ಮೊದಲಿನ ಥರ ಬೆಂಗಳೂರಿಗೆ ಅಂತ ಲಾಪ ಹಾಕಿದ ಆಲ್ದ ಥರ ಬೆಂಗಳೂರು ಒಂದೇ ಅಲ್ಲ ಇವಾಗ. ಆ ಕಡೆ ಹೈದರಾಬಾದ್ ಅಂತೂ ಸಿಕ್ಕಾಪಟ್ಟೆ ಒಂದು ಬೂಮ್ ಆಗಿದೆ. ಓಕೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅಲ್ಲಿ ಕರಿತಿದ್ದಾರೆ ಅವ್ರಿಗೆ ಆ್ಯಂಡ್ ಫೆಸಿಲಿಟೀಸ್ ಕೊಡ್ತಿದ್ದಾರೆ. ಸೊ ನೀವು ಆ ರೀತಿಯಲ್ಲಿ ಆ ಒಂದು ಏನು ಹೇಳ್ತೀವಿ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಿ ಬೇರೆ ಬೇರೆ ಒಂದು ಇದರಲ್ಲಿ. ಓನ್ಲಿ ಬೆಂಗಳೂರು ಮೇಲೆ ಏನಕ್ಕೆ ಡಿಪೆಂಡ್ ಆಗಿ ಕೂರ್ ಕೂರ್ತೀರಾ? ಬೆಳಗಾವಿ ಇದೆ, ಹುಬ್ಳಿ ಧಾರವಾಡ ಇದೆ, ಗುಲ್ಬರ್ಗ ಇದೆ. ಸೊ ಆ ಕಡೆನೂ ಕೂಡ ಒಂದು ಸ್ವಲ್ಪ ಕಣ್ಣು ಹಾಯಿಸಿ.
ಓನ್ಲಿ ಬೆಂಗಳೂರು ಮಾತ್ರ ಅಲ್ಲ, ಎಷ್ಟು ಅಂತ ಈ ಒಂದು ಸಿಟಿ ಮೇಲೆ ಒತ್ತಡ ಹೇರ್ತೀರಾ? ಸೊ ಆ್ಯಂಡ್ ಈ ಒಂದು ಅಭಿಯಾನಕ್ಕೆ ದಯವಿಟ್ಟು ಒಂದು ವಾಯ್ಸ್ ರೈಸ್ ಮಾಡಿ. ಏನಿಲ್ಲ, ನೀವು ಟ್ವಿಟರಲ್ಲಿ ಆ್ಯಂಡ್ ರೀಲ್ಸ್ ಎಲ್ಲ ನೋಡ್ತಿರ್ತೀರಲ್ಲ, ಒಂದು ವಿಡಿಯೋ ಮಾಡಿ, ಒಂದು ಹ್ಯಾಶ್ಟ್ಯಾಗ್ ಹಾಕೊಳ್ಳಿ, ಸೊ ಅದಕ್ಕೊಂದು ವಿಡಿಯೋ ಮಾಡಿ, ಸೊ ನಮ್ಮ ಈ ಥರ ಒಂದು ಕೈ ಜೋಡಿಸಿ ಅಷ್ಟೇ. ಸೊ ಅದು ಒಂದು ಚೂರು ಬಲ ಸಿಕ್ಕಂಗೆ ಆಗುತ್ತೆ ಅನ್ನೋ ನನ್ನ ಒಂದು ಅನಿಸಿಕೆ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.